ಮೂಡುಬಿದ್ರೆ ತಾಲೂಕಿನ ಪಡುಕೊಣಾಜೆ ಗ್ರಾಮದಲ್ಲಿ ಸುಮಾರು 45 ಎಕ್ರೆ ಜಾಗವನ್ನು ಸರಕಾರ ವಕ್ಫ್ಗೆ ಮೀಸಲಿಟ್ಟಿದೆ ಎಂದು ಬಿಜೆಪಿಯು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಾರ್ವಜನಿಕವಾಗಿ ಅಶಾಂತಿ ಸೃಷ್ಟಿಸುವ ಹುನ್ನಾರ ನಡೆಸುತ್ತಿದೆ ಎಂದು ಮೂಡುಬಿದ್ರೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಅರುಣ್ ಕುಮಾರ್ ಶೆಟ್ಟಿ ಅವರು ಆರೋಪಿಸಿದ್ದಾರೆ. ಅವರು ಮೂಡುಬಿದ್ರೆ ಪ್ರೆಸ್ ಕ್ಲಬ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಸುದ್ದಿಯ ಕುರಿತಾಗಿ ಕಾಂಗ್ರೆಸ್ ಸತ್ಯಶೋಧನಾ ಸಮಿತಿಯು ಕಂದಾಯ ಅಧಿಕಾರಿಗಳಲ್ಲಿ ವಿವರಣೆ ಕೇಳಿದ್ದು, ಅಧಿಕಾರಿಗಳು ಇದು ಸುಳ್ಳು ಎಂದು ಸ್ಪಷ್ಟನೆ ನೀಡಿದ್ದಾರೆ ಎಂದರು.
ಗ್ರಾಮದಲ್ಲಿ ಸುಮಾರು 45 ಎಕರೆ ಜಾಗ, ಸರ್ಕಾರಿ ಜಾಗವನ್ನು ಕಬರಿಸ್ತಾನಿಗೆ ಮೀಸಲಿಟ್ಟಿದೆ ಎಂದು ಈ ಬಿಜೆಪಿಯವರು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಾರ್ವಜನಿಕ ಅಶಾಂತಿ ಸೃಷ್ಟಿಸುವ ಹುನ್ನಾರ ನಡೆಸಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಕಾಂಗ್ರೆಸ್ನ ಸತ್ಯಶೋಧನಾ ಸಮಿತಿ ಈ ಬಗ್ಗೆ ಕಂದಾಯ ಅಧಿಕಾರಿಯವರಲ್ಲಿ ವಿವರಣೆ ಕೇಳಿದಾಗ ಇದು ಸುಳ್ಳು ಎಂದು ಅಧಿಕಾರಿಗಳು ಸ್ಪಷ್ಟನೆ ನೀಡಿರುತ್ತಾರೆ. ಸಿದ್ದರಾಮಯ್ಯ ಸರ್ಕಾರ ಜನಪರ ಯೋಜನೆಗಳನ್ನು ಬಡವರಿಗೆ ನೀಡಿದ್ದು, ಇದನ್ನು ಸಹಿಸಿಕೊಳ್ಳದ ಬಿಜೆಪಿ ಜನರನ್ನು ದಾರಿ ತಪ್ಪಿಸುವ ಕೆಲಸಕ್ಕೆ ಕೈ ಹಾಕಿದ್ದು, ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಇದನ್ನು ಸಂಪೂರ್ಣವಾಗಿ ಖಂಡಿಸುತ್ತದೆ.
ಸತ್ಯಶೋಧನೆ ಇತ್ತೆ ಅಲ್ಪ ಅಲ್ಲಿ ವಾಸ್ತವ ಹೇಗುಂಟಂತ ಅಲ್ಪ?
ಏನಿಲ್ಲ ನೋಡಿ, ಇದರಲ್ಲಿ ಅವರು ಸೃಷ್ಟಿಸಿದ್ದಾರೆ ಇದನ್ನೇ. ನಾವು ಅದನ್ನು ಕಂದಾಯ ಇಲಾಖೆಯವರಲ್ಲಿ ಕೇಳಿದ್ದೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ. ಅದಕ್ಕೆ ಅವರು ಹೇಳಿದ್ರು ಇದು ಸಂಪೂರ್ಣ ಸುಳ್ಳು ಸುದ್ದಿ, ಇದು ಹಾಗೆ ಏನಿಲ್ಲ ಅಂತ ಹೇಳಿದ್ರು ಅವರು.
ಅಲ್ಲ ಈಗ.
ಸಮಿತಿಯ ಸದಸ್ಯ ಶಿವಾನಂದ ಪಾಂಡ್ರು ಮಾತನಾಡಿ, ಬಿಜೆಪಿಯವರು ಆರೋಪಕ್ಕೆ ಸರಿಯಾದ ದಾಖಲೆ ನೀಡಲಿ, ಕಂದಾಯ ಅಧಿಕಾರಿಗಳೇ ಇಲ್ಲವೆಂದ ಮೇಲೆ ಇವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವುದೇಕೆ? ಆರೋಪ ಮಾಡುತ್ತಿರುವ ರೈತ ಮುಖಂಡ ವಕೀಲ ಶಾಂತಿಪ್ರಸಾದ್ ಹೆಗ್ಡೆ ಅವರು ಸುಮಾರು 25 ಎಕರೆ ಸರಕಾರಿ ಜಾಗವನ್ನು ಕಬಳಿಸಿದ್ದಾರೆ. ಅದರ ಬಗ್ಗೆಯೂ ತನಿಖೆಯಾಗಲಿ ಎಂದವರು ಹೇಳಿದರು.
ಮಾಡಿದ್ದೀರಿ ಅಂತ ಹೇಳ್ತಾರಾ? ಅಥವಾ ವಕ್ಫ್ ಬೋರ್ಡ್ನವರು ನೇರವಾಗಿ ಹೇಳಿ ಇವರಿಗೆ ಅಂತ ದಾಖಲೆಗಳೇನು ಇದ್ರೆ, ಈಗ ಬಿಜೆಪಿಯವರು ಆರೋಪ ಮಾಡೋದಕ್ಕೆ ಅವರಲ್ಲಿ ನೇರವಾದ ಅಂತ ದಾಖಲೆಗಳಿದ್ರೆ ಆದೇಶದ ಬಗ್ಗೆ ಸುಳ್ಳು ದಾಖಲೆಗಳನ್ನೇ ಹೇಳ್ಬೋದು, ಅವರು ಹೇಳ್ಬೋದು, ಅವರ ಉದ್ಯೋಗನೇ ಅದುವೇ. ಯಾಕಂತ ಹೇಳಿದ್ರೆ ಪಂಚ ಗ್ಯಾರಂಟಿ ಯೋಜನೆ ಸಿದ್ದರಾಮಯ್ಯ ಸರ್ಕಾರ ತಂದ ಮೇಲೆ ಜನಪರ ಕಾರ್ಯಕ್ರಮ ಕೊಟ್ಟ ಮೇಲೆ ಇವತ್ತು ಬಡವರ ಮೂಲಭೂತ ಏನು ಒಂದು ಸವಲತ್ತುಗಳನ್ನ ನಮ್ಮ ಸರ್ಕಾರ ನೀಡಿದೆ. ಮೂಲಭೂತ ಸವಲತ್ತು ಅದಕ್ಕೆ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಗ್ಯಾರಂಟಿ ಯೋಜನೆಯಿಂದ ಅತಿ ಹೆಚ್ಚು ಬಡವರಿಗೆ ಲಾಭ ಆಗಿದೆ. ಇಂಥ ದೃಷ್ಟಿಯಲ್ಲಿ ನಮ್ಮ ಯೋಜನೆಗಳನ್ನ ಇವರಿಗೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಜನಪರ ಯೋಜನೆಗಳನ್ನ ನಾವು ಕೊಡ್ತಾ ಇದ್ದೀವಿ, ಇವರಿಗೆ ಏನ್ ಮಾಡಕ್ ಆಗ್ತಾ ಇಲ್ಲ. ಈಗ ಎಲ್ಲಿಯಾದ್ರೆ ಕಲ್ಲು ಹುಡುಕೋ ಕೆಲಸವನ್ನು ಮಾಡ್ತಿದ್ದಾರೆ ಮೂಡುಬಿದಿರೆಯಲ್ಲಿ. ಈಗ ವಕ್ಫ್ ಬೋರ್ಡ್ 45 ಎಕರೆ ನೀವು ಅವರೇ ಹೇಳ್ತಾರೆ ಆದೇಶ ಇದೆ ಅಂತೇಳಿ, ದಾಖಲೆ ಇದ್ರೆ ನಾವು ಅಂತದ್ದೇನು, ನಮ್ಗೆ ಅಂತದ್ದೇನು, ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಇವತ್ತು ಕಂದಾಯ ಅಧಿಕಾರಿಗಳಿಗೆ ಯಾವುದೇ ಆದ್ರೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಬೇಕು. ಕಂದಾಯ ಅಧಿಕಾರಿಗಳ ನಮ್ಮ ಸತ್ಯಶೋಧನಾ ಸಮಿತಿ ಹೋದ ತಕ್ಷಣ ಅಲ್ಲಿ ಅವರು ಇಂಥ ಯಾವುದೇ ಆಗಿಲ್ಲ, ಇದನ್ನು ಸುಳ್ಳು ಸುದ್ದಿಯ ಅಂತ ಹೇಳುವಾಗ ನಾವು ಇದರ ಮೇಲೆ ಖಂಡಿಸಬೇಕಾಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯೆ ರಜನಿ ಪಡುಮಾರ್ನಾಡ್, ಕಾಂಗ್ರೆಸ್ ಮುಖಂಡ ಸುಕುಮಾರ್ ಜೈನ್ ಅಳಿಯೂರು ಉಪಸ್ಥಿತರಿದ್ದರು. ಪ್ರೇಮಶ್ರೀ, V4news, Moodbidri.